ಇಲ್ಲೇ ಕಮ್ಮಿ ನೋಡು, ಅನುಭವಿಸ್ತಾಳೆ ಇನ್ನ. ಯವ್ವ ಎತ್ತಿ ಬಿಡ್ತೀಯನ? ಹಾ ಬಿಡು, ಮನೆಗೆ ಬೆಂಕಿ ಹತ್ತೈತಿ, ಅದ್ರಾಗ ನೀನು ಚಳಿ ಕಾಶಿನ ಉದ್ಯೋಗ ಮಾಡಬೇಡ ಬಿಡು. ನನಗ್ ನೋಡಿದ್ರೆ ಕೈ ಕಾಲು ಆಡುವಲ್ಲು, ಜೊತೆಗೆ ಯಾರು ಇಲ್ಲ, ಸಣ್ಣ ಹುಡುಗ್ರು ಬಿಟ್ಟು ನಂಬಿ ಗಂಡನ್ ಬಿಟ್ಟು ಬಂದೀನಿ, ಆರಾಮಿಲ್ಲಾರ್ದತನ. ಇದು ಏನು ಬಂಡ ಯವ್ವ, ನನಗ ಯಾಕೆ ಹಿಂಗ ಆಕತೈತಿ ಭಗವಂತನ? ಯಪ್ಪ ಪರಮಾತ್ಮ, ಪರಮಾತ್ಮ ಮಂಜುನಾಥ. ಹ್ಮ್ ನೀ ಏಟ್ ದ್ಯಾವ್ರನ್ ಬೇಡ್ಕಂದ್ರುನು ದ್ಯಾವ್ರು ಏನ ಮಾಡ್ಬೇಕ ಅದನ್ನ ಮಾಡ್ತಾನ. ಹ್ಮ್ ಗೊತ್ತೈತಿ ದ್ಯಾವ್ರಿಗುನು ಯಾವ್ ಸರಿ ಯಾವ ತಪ್ಪು ಅಂತಂದ. ವಯಸ್ಸಾದ ಅತ್ತಿಗೆ ಇಷ್ಟು ಕಿರಿಕಿರಿ ಕೊಟ್ರಿಬ್ರು ಏಕೋಚಿಂದಾಗ ಮಾತಾಡ್ಸಿದ್ರಿ, ಚಪ್ಲಿ ಹೊಡ್ಯಾಕ್ ಬಂದಿ ನೀನು, ಆಕೆ ಹೊಡೆದ ಬಿಟ್ಲ. ಆ ಬೋಸುಡಿ ಊರ್ ಬೋಸುಡಿ ಬಿಡ್ತಾನ ಬಿಡ್ತನ್ ಮಾಡಿ ನೀನ ನೋಡ ನೋಡ, ನೀವು ಚಿನಾಲರಿಬ್ರು ನೋಡ್ರಿ ನೀವು. ಏನಾರ ಮಾತಾಡ್ಕೊ, ಮೊದ್ಲ ಅಕ್ಕಾರ ಮಾತ್ರ ಸಾಕಾಗೈತಿ ನನಗ. ನಿಂದ್ರ, ನೀನು ಕುಂಡಿ ತೋರ್ಸಿ ನಂಗೆ ನಿಂದ್ರ, ನೀನು ನೀ ನೋಡುವಂತೆ ನೀನು ನೀನ ಈಗ ಮಾಡಿಯಲ್ಲ, ನಿನಗೆ ಮಾಡ್ತೀನಿ, ನಿನಗೂ ಆಕಿಗೆ ಐತಿ ನಿಮಗ, ನಿಮ್ಮಿಬ್ರಿಗೂ. ನಾನು ಕುಂಡಿ ಹಿಂದ್ಲ ಗಾಳಿ ಮಾಡಿ ಅಡ್ಡಾಡ್ಲಿಲ್ಲ ತಿಳ್ಕರ್ ನೀವು. ನನ್ನ ನನ್ನ ನೀವು ಶಿವಮ್ಮನ ಅನ್ನ ಬ್ಯಾಡ್ರಲ್ಲೇ ನೀವು. ಈಗಾರ ನೀನು ಯಾರ ಮನುಷ್ಯ ಅಂತ ತಗ ರಾಕ್ಷಸಿನ ನೀನು. ಅಲ್ಲಮ್ಮ, ಏ ಲಕ್ಷ್ಮಮ್ಮ. ಹೇಳ್ರಿ ಸಿಸ್ಟರ್ ಅವರ. ಅಲ್ಲ, ನಿನಗೆ ಎಷ್ಟು ಕರಿಬೇಕ ತಾಯಿ ನಾನು? ಅಲ್ಲಿ ಬಾ, ಒಂದಿಟ್ಟು ಇನ್ನೊಂದು ಹೆಬ್ಬೆಟ್ಟು ಹೊತ್ತದೈತಿ ಬಾ, ಬಾಳ ಕಷ್ಟ ಐತಿ ಹೆರಿಗೆ. ಮಗು ಆತು, ಗಂಡು ಮಗು. ಅವಳದಕ್ಕಿಗೆ ಗಂಡು ಕೂಸ ಹುಟ್ಟಿ ಬರ್ತಾ. ಏನ್ ಹೇಳ ಏನ್ ಹೇಳಕತ್ತೀರಿ ಸಿಸ್ಟರ್ ಅವರ? ಗಂಡು ಮಗ ಹುಟ್ಟಿದನ್ರಿ? ಯಪ್ಪ ಮಂಜುನಾಥ ಕಾಪಾಡ್ಬಿಟ್ಟಪ್ಪ, ಬಾಳ ಉಪಕಾರ ಆದ್ರಿ. ಮತ್ತೆ ಮತ್ತೆ ಹೆಬ್ಬೆಟ್ಟು ಯಾಕೆ ಮಾಡ್ಬೇಕ್ರಿ ಇನ್ನೊಮ್ಮೆ? ಅದ ಏನಾಗೈತಂದ್ರ ಕೂಸೇನ ಬಂತ, ಮಾಂಸ ಎದಿಗೇರ್ಬಿಟ್ಟೈತಿ. ಅದನ್ನ ಅದು ಹೇಳ್ಬೇಕ ಹೇಳಬಾರ್ದ ನನಗೆ ಗೊತ್ತಿಲ್ಲ. ಇಲ್ಲಿ ವಿಡಿಯೋದಾಗ ತೆಗಿಬೇಕು ಬರಳು ಹಾಕಿ. ಅದು ಒಂದಿಟ್ಟು ಕಷ್ಟನ ಐತಿ, ಎದಿಗೆ ಹರಿತಂದ್ರ ಜೀವ ಉಳಿಯೋದಿಲ್ಲ ನಿಮ್ಮ ಅಕ್ಕಂದು. ಅದಕ್ಕೆ ಒಂದಿಟ್ಟು ಬರ್ತೀಯೇನ? ಅದಕ್ಕೊಂದಿಟ್ಟು ರುಜು ಮಾಡ್ಬೇಕು. ಅದ ಅಂತಿ ನಾನು, ಅದು ಹೆಂಗದ ಹಂಗ ಒಳ್ಳೇದಾಗತ್ತದ ಅಂತಿ ನಾನು. ಆ ಕೂಸ ಕೂಸ ಆರಾಮೈತನವ ಸಿಸ್ಟ್ರವ? ಹಾ ಕೂಸು ಯಾಕ್ರಿ ಹಂಗ್ಯಾಕಂತೀರಮ್ಮರ? ಕೂಸು ಮಸ್ತ್ ಐತ್ರಿ, ಗಂಡ ಗುಣ್ಕಾಲ್ ಗುಣ್ಕಾಲ್ ಆಗೈತಿ, ಡುಮ್ ಡುಮ್ಕ ಸೇಮ್ ನಮ್ಮ ಪದ್ಮವ ಇದ್ದಂಗ ಐತಿ. ಕೂಸಿಗೆ ಏನು ಆಗಿಲ್ಲ, ಈಗ ತಾಯಿದ ಕಷ್ಟ ಆಗೈತಿ. ಬಾ ಇಲ್ಲಿ ಕುತ್ಕೊಂಡು ಮಾತಾಡ್ಕೊಂಡು ನಿಂತ್ಕೊಂಡ್ರ ಇಲ್ಲ ನೀ ಬಂದು ರುಜು ಹಾಕ್ಲಿಲ್ಲ ಅಂದ್ರ ದವಾಖಾನ್ಯಾಗ ಅದನ್ನ ಮಾಡಂಗಿಲ್ಲ, ಅದು ಗೊತ್ತಿರತ್ತ ಮಾಡ್ಸಂಟ್ರಿಗೆ, ನಿನಗೆ ಗೊತ್ತಿಲ್ಲದು. ಈಗ ಬಾ, ಅದ್ ಹಿಂದ ಬರ್ಬೇಕು, ಮಾಂಸ ಬಂದಿಲ್ಲ, ಬಹಳ ಕಷ್ಟ ಐತಿ, ಎದಿಗೆ ಏರಿತಂದ್ರ ಸತ್ತ ಹೊಕ್ಕಳ ಬಾ. ಬಂದ್ ಬಂದಿನ್ರಿ. ಅಯ್ಯೋ ಭಗವಂತ, ಏನಪ್ಪ ಮಾಡ್ತಿ? ದ್ಯಾವ್ರು ಅರಿದವಲ್ಲ ಹೋಲೆ ಹೋಗು, ಎಲ್ಲ ಗೊತ್ತೈತಿ, ಅರಿದವಲ್ಲ ದೇವ್ರು. ಹ್ಮ್ ಹ್ಮ್ ನೆಗದ್ ಬಿದ್ದ ನೆಲ್ಲಿಕಾಯಿ ಅಕ್ಕಳಕ್ಕಿ ಕೂಸು ಗಂಡು ಕೂಸು ಹೊಡ್ದಾಳ, ಮನ್ಯಾಗ ಚಾಕ್ರಿ ಮಾಡ್ಕೊಂಡ್ ಬಿದ್ದಿರತ್ ನಾಯಿ ಅಂತದ. ಹ್ಮ್ ಹಾಳಾಗಿ ಹಿಂಗ ಹಿಂಗ ಆಗದು. ದೊಡ್ಡರ್ಗೆ ತಗ್ಗಿ ಬಗ್ಗಿ ನಡಿಬೇಕು, ಅತ್ತೆ ಅಂದ್ರೆ ಮರ್ಯಾದಿಲ್ಲ, ಗಂಡ ಅಂದ್ರೆ ಮರ್ಯಾದಿಲ್ಲ. ಎದಿ ಶಟ್ಟಿಸಿ ನಾನ್ ದುಡ್ಕೊಂಡ್ ತಿಂತೀನಿ ನಾನ್ ದುಡ್ಕೊಂಡ್ ತಿಂತೀನಿ ಅಂತಿದ್ರಾಳ್ ನೀವು. ನಿಮಗ ಆಬಕಾಳ್ರಲ್ಲೇ, ನಿಮಗೆ ಇಬ್ರಿಗೂ ಬೇಸಾಗೈತಿ ನಿಮಗ. ಯಾಕ್ರಿ ಅಮ್ಮರ, ಏನಾತ್ರಿ? ಏನಾಗ್ಬೇಕಮ್ಮ, ಕೂಸು ಉಳಿಲಿಲ್ಲ, ಗಂಡು ಕೂಸಿತ್ತ ಯವ್ವ, ಗಂಡು ಕೂಸಿತ್ತು ಉಳಿಲಿಲ್ಲ ಶಿವಮ್ಮ, ಉಳಿಲಿಲ್ಲ.
ನನ್ನ ಮಗಳು ಪಾಪ ಪ್ರಜ್ಞೆ ಇಲ್ಲಾರ್ದಂಗೆ ಬಿದ್ದಾಳ. ಏನೇನ ಮಾಡಕತ್ತಾರ. ನನ್ನ ಹೊರಗೆ ಹೋಗಂದ್ರು ಬಂದೆ ಯವ್ವ. ಕೂಸು ಉಳಿಲಿಲ್ಲ ಶಿವಬ್ಬ, ಕೂಸು ಉಳಿಲಿಲ್ಲ. ಅಯ್ಯಯ್ಯ, ಗೊಂಡು ಕೂಸಿತ್ತ? ಅಯ್ಯೋ, ನಿಮ್ ಭಾಗ್ಯದ ಬಾಗ್ಲ ತೆರೆದು ಬಿಡ್ತಿತ್ತಲ್ಲ. ಎಂತದಾತ್ ನೋಡ್ರಿ ಗೌಡ್ತಾರ. ತ ತ ತ ತ ತ ಏನಾಗಿತ್ರಿ ಕೂಸು? ಬೇಸಿತ್ತಿಲ್ರಿ ಹೊಟ್ಟೆಗ? ಇತ್ತವ ಬೇಸಿತ್ತು. ಅದ್ರದ್ದು ಇದನ್ನ ಕರಳ ಅದ ಸುತ್ಕೊಂಬಿಟ್ಟಿತ್ತ ಯವ್ವ. ಉರಿ ಕಣ್ಣಿ ಸುತ್ಕೊಂಡಿತ್ತು, ಸುತ್ಕೊಂಡು ಹೊರಗೆ ಬಂತು ಕೂಸು. ಈ ಹಣ್ಣುಗೈ ನೀರ್ಗೈ ಮಾಡ್ಬಿಟ್ಟಾರವ ಯವ್ವ. ಹೊಟ್ಟಿ ಕೋದು ಕೂಸು ಹೊರಗೆ ತೆಗ್ದಾರ. ನನ್ನ ಮಗಳದು ಕಾಲ್ ಮುಂದೆ ಮಾಡಿ ಹುಟ್ಟೈತತ್ತ ಯವ್ವ. ಅದು ಕಾಲ್ ಮಾಡಿ ಬಂದು ಹುಟ್ಟೈತಿ ಪಾಪ. ನನ್ನ ಮಗಳ ಪರಿಸ್ಥಿತಿ ನಂಗೆ ನೆನೆಸ್ಕೊಂಡ್ರಿ ಹೆಂಗ ಅನ್ನೋದು ಗೊತ್ತಾಗೋಲ್ಲ, ಹೆಂಗ ಅನ್ನೋದು ಗೊತ್ತಾಗೋಲ್ಲ ಯವ್ವ. ನನ್ನ ಮಗಳು ಬಳೆ ಹಾಳಾಗಿ ಹತ್ತಿ ಬಿತ್ತಿಗೆ ತಗೋತ್ತ ಶಿವಮ್ಮ. ಏನ್ ಮಾಡ್ಲ ಯವ್ವ, ದೇವ್ರು ಹಿಂಗ ನನ್ನ ಮೋಸ ಮಾಡ್ತಾನಂತ ಅನ್ಕೊಂಡಿದ್ದಿಲ್ಲ. ಹ್ಮ್ ಹಂಗಾರಿ ಹಲ್ಲಿದ್ದರ್ ಕಡ್ಲಿಲ್ಲ, ಕಡ್ಲಿದ್ದರ್ ಹಲ್ಲಿಲ್ರಿ. ಸಮಾಧಾನ ಮಾಡ್ಕರಿ, ಯಾಕಾಗೋಲ್ದಕ್ ಇನ್ನೊಂದು ಹಡಿತಾಳ, ಏನು ಮಾಡಕ್ಕಾಗತ್ತೆ. ಇಲ್ಲಂತವ, ಇನ್ನು ಹಡಿಯುದಿಲ್ಲಂತ ನನ್ನ ಮಗಳು ಇದ್ದು ಹಡಿಯಲ್ಲಂತ ಶಿವಮ್ಮ. ಗರ್ಭಚೀಲನ ತೆಗಿತಾರಂತ ಯವ್ವ. ಅದೇನ ಆಗೇತಂತ, ಎಲ್ಲ ಕೆಳಗೆ ಹೋಗೈತಂತ. ಅದಿತ್ತಂದ್ರೆ ಇದ್ದಕ್ಕಿಗೆ ಹೊಟ್ಟೆ ಅದು ಬರುತ್ತಂತ. ಅದಕ್ಕೆ ಕರೆದು ನನ್ನ ಕೈಲಿ ರುಜು ಮಾಡ್ಸಂಡ್ರ ಯವ್ವ. ಮುಗೀತ ಯವ್ವ, ನನ್ನ ಮಗಳ ಜೀವನ ಮುಗೀತು. ಆ ದೇವ್ರು ಯಾಕೆ ಮೋಸ ಮಾಡಿದ್ನ ಯಪ್ಪ. ಯಾರ ಮುಂದೆ ಹೇಳ್ಬೇಡ ಯವ್ವ, ಯಾರ ಮುಂದೆ ಹೇಳ್ಬೇಡ ಶಿವಮ್ಮ, ನಿನ್ನ ಕಾಲಿಗೆ ಬೀಳ್ತೀನಿ. ಪಾಪ ತ ತ ತ ತ ಹ್ಮ್ ನೋಡ್ರಿ, ರೊಕ್ಕ ಐತಿ, ಎಲ್ಲ ಐತಿ. ರೊಕ್ಕ ಕೊಟ್ಟು ಕೂಸರ ತಗೊಂಬಂದು ತಂದಂತ ಹಾಕಿದಂತ ಇಟ್ಟಿದ್ರಿ ಅಂದಿದ್ರಿ ನೀವು. ಹ್ಮ್ ಹೆಂಗ ಜೀವನ ಸರಿ ಆಕಿತ್ತು ಅದು ನೋಡ್ರಿ. ಹ್ಮ್ ಗರ್ಭಚೀಲ ತೆಗೆದ್ರೆ ಹೆಣ್ಮಕ್ಳು ಹ್ಯಾಗ್ ಬದುಕುದ್ರಿ? ಹಾ, ಅಯ್ಯೋ, ಇದೆಲ್ಲೂ ಕೇಳಾರ್ದು ಬಿಡ್ರಿ. ನಮ್ಮ ಊರಾಗ ಇದು ಹೊಸಾದ್ ನೋಡ್ರಿ, ಇದುವರೆಗೂ ಕೇಳಿಲ್ರಿ ಅಮ್ಮರನ್ನ ಇಂಥದ್ದು. ಮತ್ ನನ್ನ ಮಗಳು ಬದುಕ್ಬೇಕಂದ್ರ ಅದನ್ನ ತೆಗಿಯಬೇಕಂತ. ಅದೇನ ಆಗತ್ತಂತವ, ಕೀವು ತುಂಬುತ್ತ ರಸಿಗೆ ಅಕ್ಕವು ಆತಂದ್ರೆ ಇನ್ನ ಏನ್ ಮಾಡಿದ್ರು ನಿಮ್ಮ ಮಗಳು ಉಳಿಯೋದಲ್ರಿ, ಹೊಟ್ಯಾಗ ಆಕೈತಿ. ಮತ್ತವು ಇರೋವು ಎರಡು ಮಕ್ಳ ಗತಿಯರ ಏನು ಉಳಿಸ್ಕೇರಿ, ಇದನ್ನ ತೆಗ್ದ ಬಿಡ್ತೀವಿ ಅಂತಂದು ತೆಗ್ದ ಬಿಟ್ಟು ಹೊಲಿಗೆ ಹಾಕಿ ಆಪರೇಷನ್ ಮಾಡಕತ್ತಾರ ಯವ್ವ. ನನ್ನನ್ನು ಹೊರ ಕಳ್ಸ್ಯಾರ, ಹೊರ ಕಳ್ಸ್ಯಾರ ಶಿವಮ್ಮ. ಪರಮಾತ್ಮ ಯಪ್ಪ, ಗವಿಸಿದಪ್ಪ ಹಿಂಗ ಯಾಕೆ ಅನ್ಯಾಯ ಮಾಡ್ತು? ಸಮಾಧಾನ ಮಾಡ್ಕೊರಿ, ಸಮಾಧಾನ ಮಾಡ್ಕೊರಿ. ಏನ್ ಬಂತ್ ನೋಡ್ರಿ, ರೊಕ್ಕ ಇದ್ರೇನು, ಆಸ್ತಿ ಇದ್ರೇನು, ಅಂತಸ್ತಿದ್ರೇನು, ಕೊಂಡ್ಕೊಂಬರ್ತೀರ ಕೂಸ್ದು? ಆ ಆರೋಗ್ಯ ಆಯುಸ್ಸ ಅದು ಗಂಡು ಕೂಸಂತೀರಿ. ಪಾಪ ಪಾಪ ನಿಮ್ಮಕ್ಕಿಗೆ ಹೆರಿಗೆ ಆತನ, ನಿಮ್ಮಕ್ಕಿಗೆ ಆತನ ಯಾ ಕೂಸ ಯವ್ವ? ಹೆಣ್ಣು ಅನ್ನಕತ್ತಿದ್ ಹೆಣ್ಣು ಹುಡ್ತಾನ.
ಅಯ್ಯ, ಅದು ಗಟ್ಟಿ ಐತದ ಪಿಂಡ, ಅದು ಆರಾಮೈತಿ, ಅದು ಆರಾಮೈತಿ. ಏನ ಮಾಂಸ ಎದಿಗೆ ಇರತ್ತಂತ ಅದಕ್ಕೆ ತೆಗಿತೀವಿ ಏನ ಅಂತಂದು ಈಕಿನೂ ಕರ್ಕೊಂಡು ಹೋಗ್ಯಾರ. ಕೂಸು ಗಂಡ್ಕುಲ್ ಇದ್ದಂಗ ಗುಂಡ್ಕಲ್ ಇದ್ದಂಗ ಐತಂತ ನೋಡ್ರಿ. ಆರೋಗ್ಯವಾಗಿ ಅದು ಗಂಡು ಹಡ್ದಾಳ, ಹೆಣ್ಣಲ್ಲ. ಹಾ, ಇಂಥವಕ್ಕೆಲ್ಲ ಏನಾಗಲ್ರಿ. ಇವರೆಲ್ಲ ಅತ್ಯಾರ್ನ ಗಂಡಂದ್ರನ ಮನಿನ ನಾದ್ನ್ಯಾರ ಅಂದ್ರೆ ಇವ್ರಿಗೆ ಕಬರ್ ಇರೋದಿಲ್ಲ ನೋಡು. ಎಲ್ಲ ಕಡೆಗೂ ಆಡ್ಕೊಂಡ್ರೆ ಅಡ್ಡಾಡ್ರಿ ಇವರು. ಇವ್ರು ಚಂದ ಇರ್ತಾರೆ ಇವರು. ಹ್ಮ್ ಪಾಪ ನಿಮ್ಮ ಮಗಳಂತಕೀಗೆ ಹಿಂಗ ತೊಂದ್ರೆ ಕೊಡ್ತಾನ ದೇವ್ರು. ಹ್ಮ್ ಗಂಡು ಕೂಸಾತ ಗಂಡು. ಹೂನ್ರಿ, ಗಂಡು ಕೂಸಾಗೈತಿ. ಆದ್ರೆ ಏನ್ ಮಾಡ್ತೀರಿ, ಈಕೆ ಬದುಕ್ತಾಳ ಇನ್ನ ಇಲ್ಲ ಅನ್ನೋದ ಇನ್ನೂ ಖಾತ್ರಿ ಇಲ್ಲ. ಏನ್ ಮಾಡೋಣ ಕೂಸಿಟ್ಕೊಂಡು? ಏನು ಮಾಡಕ್ಕಾಗಲ್ಲ. ಹ್ಮ್ ಆಕೆ ಉಳಿದ್ರ ಕೂಸು ಕುನ್ನಿ ನೋಡೋದು, ಉಳಿಲಿಲ್ಲ ಏನ್ ಮಾಡೋದು ನೋಡೋಣ. ಆ ಭಗವಂತನ ಮೇಲೆ ಭಾರ ಹಾಕ್ತಿವಿ ನಾವು. ನಿಮ್ಗ ನಿಮಗಂದ್ರೀಗ ಕೂಸ್ ಬೇಡ, ನಿಮಗ್ ಕೂಸ್ ಬೇಕಾಗಿಲ್ಲ. ಅಯ್ಯ, ಯಾರಿಗೆ ಬೇಕಾಗೈತಿ ಕೂಸು? ತಗೊಂಡು ಏನ್ ಮಾಡೋಣ? ಅಯ್ಯ, ನಾಲ್ಕನೇ ಎಂಟಣಕ್ಕೆ ಏನ್ರ ಮಾರಂಗಾಗಿದ್ರ ಮಾರಿ ರೊಕ್ಕ ಇಟ್ಟಂಗ್ ಗಟ್ಟೆ ಕುಂದಿರ್ತಿದ್ದೆ. ಆಕಿ ಕೂಸು ಯಾರಿಗೆ ಬೇಕಾಗೈತಿ? ಆಕೆ ಇನ್ನೂ ಬದುಕ್ತಾಳ ಇಲ್ಲ ಅಂತ ಗೊತ್ತಿಲ್ಲ, ಇಟ್ಕೊಂಡು ಏನ್ ಮಾಡೋಣ? ಹೌದಾ? ಹಂಗಂದ್ರ ಕೂಸು ನಂಗೆ ಕೊಟ್ಬಿಡ್ರಿ, ನಾ ಸಾಕೆಂತೀನಿ. ಹಾ ಹೌದು, ಹೆಂಗು ಆ ಸತ್ ಕೂಸ್ನ ನಿಮ್ಮ ಸೊಸಿ ಮಗ್ಳಿಟ್ಬಿಡು, ಈ ಕೂಸ್ನ ನನ್ನ ಮಗಳ ಮಗ್ಳಿಟ್ಬಿಡ್ತೀನಿ. ಇದ್ರ ನಮ್ಮಿಬ್ಬರ ಮಧ್ಯೆನೇ ಇರ್ತೈತಿ. ಅಲ್ಲಲ್ಲಲ್ಲೇ ಅಲ್ರಿ, ನಿಮ್ಮ ಕೂಸು ಸತ್ತದ್ದನ್ನ ನಾವ್ ಇಟ್ಕೊಂಡು ಬದುಕಿದ ಕೂಸು ನಿಮಗ್ ಕೊಟ್ರೆ ನಮಗೇನ್ ಸಿಗ್ತೈತಿ? ಅಯ್ಯ, ಅದೇನೋ ಅಂತಾರಲ್ಲ. ಹಾ, ನಿಮ್ ಕೂಸು ನಮ್ಮ ಮನ್ಯಾಗ ರಾಜನ್ ತರ ಬೆಳಿತೈತಲ್ಲ, ಆಕಿಗೆ ಎರಡು ಹೆಣ್ಣದವು, ಇದು ಮೂರನೇದ್ ಗಂಡ ಆತಂದ್ರ ಹೆಂಗಿರುತ್ತ ನೀವ ಲೆಕ್ಕ ಹಾಕ್ರಿ. ಆರಾಮಾಗಿರ್ತ ನಿಮ್ ಮೊಮ್ಮಗ, ರಾಜ ರಾಜನ್ ತರ ಇರ್ತೈತಿ. ಅಯ್ಯ, ಅದು ರಾಜನ್ ತರ ಇದ್ರ ನನಗೇನು ಬಂದ ಭಾಗ್ಯನ ಯವ್ವ, ನನಗೇನು ಬರ್ತೈತಿ ಭಾಗ್ಯ? ಏನ್ ಬೇಕು ಹೇಳು, ಏನ್ ಬೇಕು ಹೇಳು ಶಿವಮ್ಮ, ನಾ ಕೊಡ್ತೀನಿ. ನನ್ನ ಇಡೀ ಆಸ್ತಿನ ಬರ್ದ್ಕೊಳ್ಳ, ಬರ್ದು ಕೊಟ್ಬಿಡ್ತೀನಿ. ನಾನೇನು ಹೂ ಅಂತೀನವ, ನೀನ್ ಆ ಕೂಸ್ ಬದ್ಲಿ ಇಡೀ ಆಸ್ತಿ ಕೊಡ್ತೀನಿ ಅಂದ್ರೆ ನಾನೇನು ಒಲ್ಲೆ ಅನ್ನೋದಿಲ್ಲ. ನಾಳೆ ನಿನ್ನ ಮಗ ಬಂದ್ ಜಗಳಕ್ ನಿಂತ್ರ ನಾನೇನ್ ಮಾಡ್ಲೆ ಯವ್ವ? ಒಲ್ಲೆವ ಯವ್ವ ಅವರ ಅವೆಲ್ಲ ನಡೆಯೋದಿಲ್ಲ ನೋಡ್ರಿ. ನಾನು ನನ್ನ ಮಗಳನ್ನ ಗಂಡ ಮನೆ ಕಳಿಸ್ಬೇಕು, ಇನ್ನೊಬ್ಬಕಿನ್ನ ಹತ್ತಿಸ್ಬೇಕು, ಮತ್ತ ನನಗ ಅದಕ್ಕೆಲ್ಲ ದಾರಿ ಬೇಕಂದ್ರ ಮತ್ತೆ ಒಂದಿಟ್ಟು ರೊಕ್ಕ ಬಂಗಾರ ಕೊಟ್ರ ಚಲೋ ಆಗತ್ತ. ಯಾಕಂದ್ರ ಮತ್ತ ಅಪ್ಪಿ ತಪ್ಪಿ ನನ್ನ ಸೊಸಿ ಬದುಕ್ಬಿಟ್ಲಂದ್ರ ನಿನ್ ಸು ಕೂಸು ಸತ್ತೈತೆ ಅಂತ ಹೇಳ್ಬೇಕಲ್ಲ ನಾನು. ಅದು ಏಟ್ ಕಷ್ಟ ಗೊತ್ತೇನ ನಿಮಗೂ ಗೊತ್ತೈತಿ, ತಾಯಿ ಮಕ್ಕಳನ್ನ ಅಗಲ್ಸೋದು ಎಷ್ಟು ದೊಡ್ಡ ಮಹಾಪರಾಧ ಅನ್ನೋದು. ಹಾ ಕೊಡ್ತೀನಿ, ನೀ ಏನಂತ ಕೊಡ್ತೀನಿ, ಎಷ್ಟಂತ ಎಷ್ಟು ರೊಕ್ಕ ಕೊಡ್ತೀನಿ, ಎಷ್ಟು ರೊಕ್ಕ ಕೊಡ್ಲೇಳು. ಒಂದು ಕೆಲಸ ಮಾಡ್ಲ, ಈಗ ನನ್ನ ಹತ್ರ ರೊಕ್ಕ ಅಂತರೂ ಸದ್ಯಕ್ಕಿಲ್ಲ. ಈಗ ನಾನು ಬೇಕಾರೆ ನಿನಗ ನಾನು ಒಂದು ಎಕರೆ ಹೊಲ ಬರ್ದು ಕೊಡ್ತೀನಿ. ಹಾ ಬರ್ದು ಕೊಡ್ರಿ, ನಾನೇನು ಬ್ಯಾಡ ಅನ್ನೋದಿಲ್ಲ. ಒಂದು ಎಕರೆ ಹೊಲನ ಹಂಗ ಒಂದು ಎಷ್ಟು ಒಂದಿಷ್ಟು ರೊಕ್ಕ ಒಂದಿಷ್ಟು ಬಂಗಾರ ಕೈಯಾಗ ಕೊಡ್ಬೇಕಪ್ಪ. ಈಗ ನನ್ನ ಮಗಳು ಕೊಟ್ರ ಮದ್ವೆ ಮಾಡಿ ನಿಮಗೆ ಬಂಗಾರ ಕೊಡ್ತೀನಿ, ರೊಕ್ಕ ಕೊಡ್ತೀನಿ ಅಂತ ಹೇಳಿ ಮೋಸ ಮಾಡ್ಯಾರ. ನಾಳೆ ಕೂಸು ನಿಮ್ಮ ಮಗಳ ಬಾಜು ಕೆಟ್ಟ ಮ್ಯಾಗ ನೀವು ಏನಾರ ತಕರಾರು ತೆಗೆದ್ರ ಅದಕ್ಕೆ ಇತ್ಲ ಕೈಯಾಗ ರೊಕ್ಕ ಬಂಗಾರ ಆಸ್ತಿ, ಅತ್ತ ಕೈಯಾಗ ಕೂಸು. ಹೆಂಗಂತೀರಿ? ಲಘು ಹೇಳ್ರಿ. ನಮ್ಮ ಲಕ್ಷ್ಮಣ ಬಂದ್ಲಂದ್ರೆ ಎದಕ್ಕೂ ಬಿಡುದಿಲ್ಲ. ಆಕಿ ಬದುಕಿದ್ಲಂದ್ರ ನನ್ನ ಬಾಯಿ ಬಡಿಬೇಕು, ನಿನ್ ಕೂಸು ಹತ್ತತ್ತಂತಂದು. ಕಷ್ಟ ಐತ್ ನಂದು. ಆತು ಆತು, ಹತ್ತು ಸಾವಿರ ಐತಿ ಮನ್ಯಾಗ, ಹತ್ತು ಸಾವಿರ ಕೊಡ್ತೇನೆ. ಒಂದು ಎಕರೆ ಹೊಲ ಕೊಡ್ತೀನಿ, ಮೂರು ತೊಲಿ ಬಂಗಾರ ಐತಿ ನಂದು, ಕೊಟ್ಬಿಡ್ತೀನಿ. ಒಂದು ಚಪ್ಲಾರ ದೊಡ್ಡದೈತಿ, ಒಂದು ಕಾಸಿನ ಸರ ಕೊಟ್ಬಿಡ್ತೀನಿ. ಆತಾ? ಬೇಕಾದ್ರೆ ನಿನ್ನ ಮೊಮ್ಮಗನ ಹೆಸರಲ್ಲಿ ಏನ್ರ ಬರಿತೀನಿ ಆಸ್ತಿ. ಅಯ್ಯೋ, ಆಸ್ತಿ ತಗೊಂಡು ನಾನೇನು ಮಾಡ್ಲಿ? ಆ ಮೊಮ್ಮಗನ ಹೆಸರು ಇದ್ದಿದ್ದು ನನಗೇನ್ರ ಕೊಡ್ತಾನ? ಆ ನಿನ್ನ ಮೊಮ್ಮಗ ಆಗೋಗಿರ್ತೈತಿ, ನೀನು ನಿನಗ ಎಲ್ಲ ನಿನಗ ಬರ್ತೈತಿ. ನನಗೆ ಇನ್ನ ಏನ್ರ ಕೊಡ್ತಿದ್ರು ಕೊಡ್ರಿ. ಆತು, ಏನಂತ ಇದು ಕೊಡ್ತೀನಿ. ಇದು ಒಂದು ಉಪಕಾರ ಮಾಡ ಶಿವಮ್ಮ, ಇದೊಂದು ಉಪಕಾರ ಮಾಡು. ಒಂದು ಹೆಣ್ಣಿನ ಬಾಳೆ ಉಳಿಸಿದ್ ನಿನ್ ಪುಣ್ಯ ಬರುತ್ತ ಯವ್ವ, ಪುಣ್ಯ ಬರುತ್ತಾ. ಪಾಪನೂ ಬರುತ್ತಲ್ರಿ ಅಮ್ಮರ, ಪಾಪನೂ ಬರುತ್ತಲ್ಲ ಜೊತೆಗೆ. ತಾಯಿ ಮಗನ ಅಗಲಿಸಿದ ಪಾಪ, ಸುಳ್ಳು ಹೇಳಿದ ಪಾಪ, ಅದನ್ನ ಮುಚ್ಚಕ ಮತ್ತ ನಿಮ್ಮ ಮನೆಯಿಂದ ನಮ್ಮ ಮನೆಗೆ ಒಂದಿಟ್ಟು ಏನಾರ ಕಾಳು ಕಡಿ ಬರ್ತಿತ್ತಂದ್ರ ನಾವು ಮತ್ತ ನಿಮ್ಮ ಅಮ್ಮಗಿರೋವರೆಗೂ ಅವನ ಹೆಸರು ಹೇಳಿ ನಾವು ಬದುಕ್ತೀವಿ. ಆತು ಆತು, ಈ ಗುಟ್ಟು ನನ್ನ ಮಧ್ಯೆ ನಿನ್ನ ಮಧ್ಯೆನೇ ಇರಲಿ. ನಾನು ಹೇಳ್ತೀನಿ ಆಕಿಗೆ, ಡಾಕ್ಟರ್ತಿಗೆ, ನರ್ಸವ್ಗೂ ಹೇಳ್ತೀನಿ. ಹೇಳಿ ಹೆಂಗ ಮಾಡಿ ಬಾಯಿ ಮುಚ್ಚಿಸ್ತೀನಿ. ನೀನು ಸುಮ್ಮನಿದ್ಬಿಡೆಯವ್ವ, ನನ್ನ ಮಗನ್ ನನ್ನ ಮಗಳ ಜೀವನನ ಸರಿ ಮಾಡ್ತೀನಿ. ನೀನು ಹೇಳಿದ್ ಕೊಡ್ತೀನಿ ಅಂತೀನಿ, ಸುಮ್ಮನಿದ್ಬಿಡು. ಈಗ ನೀ ಹೇಳಿ ಎಲ್ಲ ಅಷ್ಟು ನಾ ಕೊಡ್ತೀನಿ. ಕೊಟ್ಟ ಮ್ಯಾಗನ ನೀ ಅದ್ ಮಾಡುವಂತೆ ಅಂತ ಆತಾ?